ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಪ್ರತಿಭಾನ್ವಿತ ಆಟಗಾರರಿಗೆ ಗುರುತಿಸಿ ಕೇಂದ್ರ ಸರ್ಕಾರ ಅರ್ಜುನ ಪ್ರಶಸ್ತಿಯನ್ನು ನೀಡುತ್ತದೆ. ಅದೇ ರೀತಿ ರಾಜ್ಯ ಸರ್ಕಾರ ಕೂಡ ಏಕಲವ್ಯ ಪ್ರಶಸ್ತಿಯನ್ನು ನಿಲ್ಲಿಸಿರುವುದನ್ನು ಮುಂದುವರಿಸಲಿ ಎಂದು ಅರ್ಜುನ ಕ್ರೀಡಾ ಪ್ರಶಸ್ತಿ ಪುರಸ್ಕೃತರು ರಾಷ್ಟ್ರೀಯ ಖೋಖೋ ಆಟಗಾರರು ಶ್ರೀಮತಿ ಶೋಭಾ ನಾರಾಯಣ್ ಅವರು ತಿಳಿಸಿದರು. ಇಂದು ಮೈಸೂರು ಜಿಲ್ಲಾ ಕ್ರೀಡಾ ಸಾಂಸ್ಕೃತಿಕ ವೇದಿಕೆ ವಿಶ್ವಕಪ್ ಖೋಖೋ ಸಾಧಕರಾದ ಮೈಸೂರು ಜಿಲ್ಲೆಯ ಕುರುಬೂರಿನ ಬಿ ಚೈತ್ರಾ ಹಾಗೂ ಮಂಡ್ಯ ಜಿಲ್ಲೆಯ ಎಂ ಕೆ ಗೌತಮ್ ಅವರಿಗೆ ಅಭಿನಂದಿಸಿ ಮಾತನಾಡುತ್ತಾ ತಿಳಿಸಿದರು. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಉಷಾ ಹೆಗ್ಡೆ ಅವರು ಮಾತನಾಡಿ, ಚೈತ್ರ ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ಸಾಧನೆ ಮಾಡುವ ಮೂಲಕ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಇದೇ ರೀತಿ ಅವರ ಸಾಧನೆ ಮುಂದುವರಿಸಲಿ, ಮುಂದಿನ ಪೀಳಿಗೆಗೆ ಆದರ್ಶವಾಗಲಿ ಎಂದರು. ಮೈಸೂರು ಜಿಲ್ಲಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ವೇದಿಕೆ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಕುರುಬೂರು ಶಾಂತಕುಮಾರ್ ಅವರು ಕಾರ್ಯಕ್ರಮ ಕುರಿತಂತೆ ಮಾತನಾಡಿದರು. ಅಲ್ಲದೆ ಐದು ಲಕ್ಷ ರೂಪಾಯಿ ಪ್ರೋತ್ಸಾಹಧನ ಪುನರ್ ಪರಿಶೀಲಿಸಿ ಗೌರವಯುತ ಪುರಸ್ಕಾರ ನೀಡಲಿ ಎಂದು ಒತ್ತಾಯಿಸಿದರು. ಮೈಸೂರಿಗೆ ಬಂದಾಗ ಸಮಿತಿಯ ಮುಖಂಡತ್ವದಲ್ಲಿ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಲು ಈ ಬಗ್ಗೆ ಒತ್ತಾಯಿಸಲು ತೀರ್ಮಾನಿಸಲಾಯಿತು. ವಿಶ್ವಕಪ್ ಖೋಖೋ ವಿಜೇತರ ತಂದೆ ತಾಯಿ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಜಿಲ್ಲಾ ಖೋಖೋ ಫೆಡರೇಷನ್ ಅಧ್ಯಕ್ಷ ಡಾಕ್ಟರ್ ಸಿ ಕೃಷ್ಣ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕನ್ನಡ ಸಾಹಿತ್ಯ ಕಲಾಕೂಟದ ಅಧ್ಯಕ್ಷರಾದ ಎಂ ಚಂದ್ರಶೇಖರ್ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಮಡ್ಡಿಕೆರೆ ಗೋಪಾಲ್ ಸ್ವಾಗತ ಮಾಡಿದರು. ಹೆಳವರಹುಂಡಿ ಸಿದ್ದಪ್ಪ ರಾಜ್ಯ ಸರ್ಕಾರ ಕ್ರೀಡಾಪಟುಗಳಿಗೆ ನೀಡುವ ಪ್ರೋತ್ಸಾಹದ ಬಗ್ಗೆ ಬೇಸರ ವ್ಯಕ್ತಪಡಿಸಿ ಮಾತನಾಡಿದರು. ವಾಣಿಜ್ಯ ಕೈಗಾರಿಕೆ ಸಂಸ್ಥೆಯ ಅಧ್ಯಕ್ಷರಾದ ಕೆಬಿ ನಿಂಗರಾಜು, ಕರ್ನಾಟಕ ಕಾವಲು ಪಡೆಯ ಅಧ್ಯಕ್ಷರಾದ ಮೋಹನ್ ಕುಮಾರ್ ಗೌಡ, ಕ್ರೀಡಾ ಸುದ್ದಿವಾಹಿನಿಯ ಮುಖ್ಯಸ್ಥರಾದ ಎನ್ ಬಿ ಆರಾಧ್ಯ, ಇನ್ನರ್ವೀಲ್ ಉಪಾಧ್ಯಕ್ಷರು ಶ್ರೀಮತಿ ಶಾಂತಕೃಷ್ಣ, ಜೀವಾಧಾರ ರಕ್ತನಿಧಿ ಗಿರೀಶ್, ಶಿಕ್ಷಾ ಶಿಕ್ಷಣ ಸಂಸ್ಥೆಯ ಪ್ರಾಂಶುಪಾಲರಾದ P Devaraju, D N Lokappa, S Ramaprasad ಸೇರಿದಂತೆ ಹಲವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಮೆಲ್ಲ ಮೆಲ್ಲ
ಸಾಂಸ್ಕೃತಿಕ ವೇದಿಕೆ ಇವತ್ತು ಮೈಸೂರಿನ ಜಗನ್ಮೋಹನ ಅರಮನೆಯ ಈ ಪವಿತ್ರ ಅಂಗಳದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ತಮಗೆಲ್ಲ ಗೊತ್ತಿರುವ ಹಾಗೆ ನಾಡಿನ ಎಲ್ಲ ಪತ್ರಿಕೆಗಳಲ್ಲಿ ಮತ್ತು ಎಲ್ಲ ವಾಹಿನಿಗಳಲ್ಲೂ ಕೂಡ ಕಳೆದ ಹದಿನೈದು ದಿನಗಳಿಂದಲೂ ಕೂಡ ನಮ್ಮ ನಾಡು ನುಡಿ ಹೆಮ್ಮೆ ಪಡಬಹುದಾದಂತಹ ಒಂದು ಮಹತ್ವದ ಸಂಗತಿ ನಿರಂತರವಾಗಿ ಬಿತ್ತರಗೊಳ್ತಾ ಇದೆ. ಅದೇನು ಅಂತ ಹೇಳಿದ್ರೆ, ನಮ್ಮ ಮೈಸೂರು ಜಿಲ್ಲೆಯ ನರಸೀಪುರ ತಾಲೂಕಿನ ಕುರುಬೂರು ಗ್ರಾಮದ ಕುಮಾರಿ ಬಿ ಚೈತ್ರ ಮತ್ತು ಮಂಡ್ಯ ಜಿಲ್ಲೆಯ ಎಂ ಕೆ ಗೌತಮ್ ಇವರಿಬ್ಬರೂ ಕೂಡ ನಮ್ಮ ನಾಡನ್ನ ಪ್ರತಿನಿಧಿಸಿ ಏನು ದೆಹಲಿಯಲ್ಲಿ ನಡೆದಂಥ ವಿಶ್ವಕಪ್ ಖೋಖೋ ಪಂದ್ಯದಲ್ಲಿ ಜಯವನ್ನು ಗಳಿಸೋದ್ರ ಮೂಲಕ ನಮ್ಮ ನಾಡು ನುಡಿಗೆ ಹೆಮ್ಮೆಯನ್ನು ತಂದಿದ್ದಾರೆ. ಆ ಇಬ್ಬರು ಮಕ್ಕಳನ್ನ ಗೌರವಿಸೋದು ಕೂಡ ನಮ್ಮೆಲ್ಲರ ಆದ್ಯ ಕರ್ತವ್ಯ. ನಮಗೆಲ್ಲ ತಿಳಿದಿದೆ ಏನು ನಮ್ಮ ಖೋಖೋ ಕ್ರೀಡೆ ಇದೊಂದು ದೇಶೀಯ ಕ್ರೀಡೆ. ನಮ್ಮ ಭಾರತೀಯ ಕ್ರೀಡೆಗಳಲ್ಲಿ ಹಲವಾರು ಕ್ರೀಡೆಗಳು ಇವತ್ತು ಎಲ್ಲ ಒಂದು ಕಡೆ ಕಣ್ಮರೆ ಆಗ್ತಾ ಇದೆ. ಆ ಒಂದು ಕಾಲಘಟ್ಟದಲ್ಲಿ ಈ ಖೋಖೋ ಕ್ರೀಡೆಯನ್ನ ಮತ್ತೆ ಅಭಿವೃದ್ಧಿಗೊಳಿಸಬೇಕು ಮತ್ತೆ ಅದನ್ನು ಕೂಡ ವಿಶ್ವ ಮಟ್ಟದಲ್ಲಿ ತೆಗೆದುಕೊಂಡು ಹೋಗಬೇಕು ಅನ್ನೋ ಕಾರಣಕ್ಕಾಗಿ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಒಕ್ಕೊರಲಿಂದ ಈ ಕಾರ್ಯಕ್ರಮ ನಡಿಬೇಕು ಮತ್ತೆ ಈ ಕಾರ್ಯಕ್ರಮ ಎಲ್ಲ ಸಂಘ ಸಂಸ್ಥೆಗಳು ಕೂಡ ಜೊತೆಗೆ ಸೇರಿ ಈ ಕಾರ್ಯಕ್ರಮ ಆಗ್ಬೇಕು ಅಂತೇಳಿ ಇದಕ್ಕೆ ಮೈಸೂರು ಜಿಲ್ಲಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ವೇದಿಕೆ ಅನ್ನುವಂಥ ಹೆಸರನ್ನು ಕಟ್ಟಿಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಿದ್ದೇವೆ. ಅದಕ್ಕೆ ಎಲ್ಲ ಮೈಸೂರಿನ ಅನೇಕ ಮೈಸೂರು ಜಿಲ್ಲಾ ಖೋಖೋ ಸಂಸ್ಥೆ ಇರ್ಬೋದು, physical education teachers academy trust ಇರ್ಬೋದು, ಮೈಸೂರು ವಿಶ್ವವಿದ್ಯಾನಿಲಯ ಕ್ರೀಡಾಪಟುಗಳ ಅಲ್ಯೂಮಿನಿಯಂ.
ವೇದಿಕೆ ಈ ದಿವಸ ಸಂಭ್ರಮದ ಕೆಲಸ, ವಿಶ್ವದ ದಾಖಲೆಯನ್ನು ಮಾಡಿ ಮೈಸೂರಿಗೆ ಮತ್ತು ಮಂಡ್ಯಕ್ಕೆ ಕೀರ್ತಿ ತಂದಂತಹ ಸೋದರಿ ಚೈತ್ರ ಮತ್ತು ಗೆಳೆಯ ಗೌತಮ್ರವರಿಗೆ ಒಂದು ಸಣ್ಣ ಗೌರವವನ್ನು ಸಲ್ಲಿಸುವಂತಹ ಕೆಲಸವನ್ನು ಮೈಸೂರು ಜಿಲ್ಲಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ವೇದಿಕೆ ಮಾಡ್ತಾ ಇದೆ. ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥವರು ನಾನು ಕಂಡಂಥ ಅಪರೂಪದ ರೈತ ನಾಯಕ ನಾಯಕ ನಮ್ಮೆಲ್ಲರ ಪ್ರೀತಿ ಗೌರವಿಗೆ ಗೌರವಗಳಿಗೆ ಪಾತ್ರರಾಗಿರ್ತಕ್ಕಂಥವರು ಬಹಳ ವರ್ಷಗಳ ಹಿಂದೆ ಅವರ ಆರೋಗ್ಯ ಸ್ವಲ್ಪ ಕೈಕೊಟ್ಟಿತ್ತು. ಆ ಸಂದರ್ಭದಲ್ಲಿ ನಾನು ಅವ್ರನ್ನ ಭೇಟಿ ಮಾಡುವ ಸಂದರ್ಭದಲ್ಲಿ ನನಗೆ ಆತಂಕ ಆಗಿತ್ತು. ಆದರೆ ಅವರು ಮತ್ತೆ ಹೇಗೆ ಚೇತರಿಸಿಕೊಂಡ್ರು ಅಂದರೆ ಅವರಿಗೆ ಏನು ಆಗೇ ಇಲ್ಲ ರೀತಿಯಲ್ಲಿ ಅವರು ಕುಂತ್ಕೊಂಡಿದ್ದಾರೆ. ಇದು ಅವರ ಹಿರಿಮೆ ಮತ್ತು ಹೆಗ್ಗಳಿಕೆ. ಕುರುಬೂರು ಶಾಂತಕುಮಾರ್ ಅವರು ರೈತ ನಾಯಕರಾಗಿ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಂಡ್ರೆ, ಅವರ ಊರಿನ ಕುವರಿ ಸೋದರಿ ಚೈತ್ರ ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಳ್ಳೋ ಕುರುಬೂರನ್ನ ಗುರುತಿಸಿಕೊಳ್ಳೋ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಇದು ನಮಗೆ, ನಿಮಗೆ, ಈ ರಾಜ್ಯಕ್ಕೆ, ಈ ರಾಷ್ಟ್ರಕ್ಕೆ, ಈ ವಿಶ್ವಕ್ಕೆ ಹೆಮ್ಮೆ ತರುವಂಥ ಕೆಲಸ. ಮೊದಲಿಗೆ ಆ ಸೋದರಿ ಚೈತ್ರ ಅವರಿಗೆ ನಾನು ವಿಶೇಷವಾಗಿ ಸ್ವಾಗತವನ್ನು ಬಯಸ್ತೇನೆ. ನಮ್ಮನ್ನು ಬೆನ್ನು ತಟ್ಟ ನೀವು ಅವರ ತಂದೆ ತಾಯಿಗಳಿಗೆ ಅವರ ಜೀವನ ಹಗುರವಾಗುವಂಥ ರೀತಿಯಲ್ಲಿ ಒಂದು ಹಣವನ್ನು ಕೊಡುವ ಕೆಲಸವನ್ನು ಮಾಡೋಣ. ಪುಷ್ಪಗುಚ್ಛ ಹಾರ ತುರಾಯಿಗಳು ಬೇಡ ಅನ್ನೋ ಭಾವನೆ.
ಆ ಚೆಂಡನ್ನ ಅದೇ ಚೆಂಡು ಅಂದ್ಕೊಂಡು.
ಸ್ವಲ್ಪ ದಿವಸಗಳಾದ ನಂತರ ಅಲ್ಲಿ ಸಚಿವರು ಪ್ರವಾಸಕ್ಕೆ ಬಂದಿರ್ತಾರೆ. ದನ ಕಾಯ್ಕೊಂಡು ಹೋಗುವಾಗ ಚೆಂಡನ್ನು ಒದಿತಾನೆ. ಆ ಚೆಂಡು ಆ ಸಚಿವರ ಬಾನೆಟ್ ಮೇಲೆ ಬಿದ್ದುಬಿಟ್ಟು ಕಾರೇ ನಿಂತು ಹೋಗ್ಬಿಡುತ್ತೆ. ಡ್ರೈವರ್ ಬಂದ್ಬಿಟ್ಟು ಅವನಿಗೆ ಹೊಡಿಲಿಕ್ಕೆ ನೋಡ್ತಾನೆ. ಇಲ್ಲಪ್ಪ ಅವನು. ಹಾಗೆ ಯಶೋಧ ಮೇಡಮ್ನವರು.
ಸದಾಶಿವ ಭಟ್ ಅವರು ದಯಮಾಡಿ ವೇದಿಕೆಗೆ ಬರ್ರಿ. ದಯಮಾಡಿ ಮೈಸೂರು ಜಿಲ್ಲಾ ಖೋಖೋ ಸಂಸ್ಥೆಯವರು ಶ್ರೀಯುತ ಗೌತಮ್ ರವರು.
ಕೋರ್ಕೊಳ್ತಾ ಇದ್ದೇವೆ. ಅವರು ಇಬ್ಬರು ಪಟುಗಳಿಗೆ ತಲಾ ಐದೈದು ಸಾವಿರ ಬಹುಮಾನವನ್ನ ನೀಡ್ತಾ ಇದ್ದಾರೆ, ಚೆಕ್ಗಳನ್ನ ವಿತರಿಸ್ತಾ ಇದ್ದಾರೆ. ಧನ್ಯವಾದಗಳನ್ನ ಕೋರ್ತಾ ಇದ್ದೇವೆ. ಈಗ ಟಿ ವಿ ಗೋಪಿನಾಥ್ ರವರು ಜೊತೆಗೆ ಗೀತಾ ಗೋಪಿನಾಥ್ ರವರು I M F managing director Chaitra ಅವರಿಗೆ ಇಪ್ಪತ್ತೈದು ಸಾವಿರ ರೂಗಳನ್ನ ನೀಡ್ತಾ ಇದ್ದಾರೆ. ದಯಮಾಡಿ ವೇದಿಕೆಗೆ ಬರಬೇಕು ಅಂತ ಕೋರ್ಕೊಳ್ತಾ.
ಸೊ ಗೌತಮ್ರವರಿಗೂ ಸಹ ಇಲ್ಲಿ ಉಪಸ್ಥಿತರಿದ್ದಾರೆ. ಅವರ ಬಗ್ಗೆ ಈಗಾಗಲೇ ತಮಗೆಲ್ಲ ಪರಿಚಯಿಸಿದ್ದಾರೆ. ನಾನಿಲ್ಲಿ ವಿಶೇಷವಾಗಿ ಈ ಸಂದರ್ಭದಲ್ಲಿ ಅವರಿಬ್ಬರ ಪೋಷಕರನ್ನು ಆ, ಅಭಿನಂದಿಸಲು ಇಚ್ಛೆ ಪಡ್ತೇನೆ. ಯಾಕೆಂದರೆ ಗ್ರಾಮೀಣ ಪ್ರದೇಶದಿಂದ ಬಂದು ಈ ಒಂದು ಗ್ರಾಮೀಣ ಕ್ರೀಡೆಗೆ ಕ್ರೀಡೆಗೆ ಹೆಚ್ಚಿನ ಪ್ರೋತ್ಸಾಹ ನೀಡಿ, ವಿಶೇಷವಾಗಿ ಚೈತ್ರ ಮತ್ತು ಗೌತಮ್ ತಂದೆ ತಾಯಿಗಳು ಹೆಚ್ಚಿನ ರೀತಿಯಲ್ಲಿ ಶ್ರಮವಹಿಸಿ ಅವರಿಗೆ ಪ್ರೋತ್ಸಾಹ ನೀಡ್ತಾ ಬಂದಿದ್ದಾರೆ. ಈ ಮಟ್ಟಕ್ಕೆ ಸಾಧನೆ ಆಗಿ.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾಗವಹಿಸುವಂತಾಗಲಿ. ಮತ್ತು ಒಂದು ಒಂದೇ ಒಂದು ವಿಷಯ ಹೆಚ್ಚಿಗೆ ಮಾತಾಡೋದಿಲ್ಲ. ನಮ್ಮಲ್ಲಿ ಈ ಒಂದು ಖೋಖೋ ಕ್ರೀಡೆಗೆ ಕೇಂದ್ರ ಸರ್ಕಾರದವರು ಅರ್ಜುನ ಪ್ರಶಸ್ತಿ ಕೊಡ್ತಾರೆ, ಆದರೆ ಕರ್ನಾಟಕದಿಂದ ಸಿಗ್ತಕ್ಕಂಥ ಏಕಲವ್ಯ ಪ್ರಶಸ್ತಿನೇ ಅಂತಾರಾಷ್ಟ್ರೀಯ ಕ್ರೀಡೆ ಅಲ್ಲ ಅಂತೇಳಿ ಈ ಒಂದು ಕ್ರೀಡೆಗೆ ಏಕಲವ್ಯ ಪ್ರಶಸ್ತಿನ ಕೊಡ್ತಾ ಇಲ್ಲ. ನಾನು ಇಲ್ಲಿ ಹಿರಿಯ ಹಿರಿಯರಿದ್ದಾರೆ, ಅವರೆಲ್ಲರೂ ಸಹ ಈ ಒಂದು ಕ್ರೀಡಾಪಟುಗಳಿಗೆ ನಮ್ಮ ಚೈತ್ರ ಆಗಲಿ, ಗೌತಮ್ ಆಗಲಿ, ಮತ್ತು ಬೇರೆ ಇನ್ನೂ ತುಂಬ ಜನ ಕ್ರೀಡಾಪಟುಗಳಿದ್ದಾರೆ, ಅವರಿಗೆ ಅವಕಾಶಗಳು ಸಿಕ್ಕಿಲ್ಲ ಒಂದು ಭಾರತನ ಪ್ರತಿನಿಧಿಸೋಕ್ಕೆ. ಅವರು ಸಹ ತುಂಬ ಕರ್ನಾಟಕಕ್ಕೆ ಸೇವೆ ಸಲ್ಲಿಸಿದ್ದಾರೆ. ಅವರೆಲ್ಲರಿಗೂ ಸಹ ಅಟ್ಲೀಸ್ಟ್ ನಮ್ಮ ಕರ್ನಾಟಕದ ಒಂದು ಏನು ಏಕಲವ್ಯ ಪ್ರಶಸ್ತಿ ಇದೆ ಅದನ್ನು ಸಿಗುವಂತಾಗಲಿ. ಆ ನಿಟ್ಟಿನಲ್ಲಿ ಈಗಾಗಲೇ ಅವರಿಗೆ ಏನು ಕರ್ನಾಟಕ ಸರ್ಕಾರ ಅವರಿಗೆ ಒಂದು ಅನುಕೂಲಗಳು ಕೊಡಬೇಕಾಗಿತ್ತು, ಸಿಕ್ಕಿಲ್ಲ ಅಂತ, ಅವರಿಗೆ ದೊರಕಿಲ್ಲ ಅಂತೇಳಿ ಈಗಾಗಲೇ ಒಂದು ಅದರ ಇದರಲ್ಲಿ ಹೋರಾಟ ನಡೀತಾ ಇದೆ. ನಾವೆಲ್ಲರೂ ಅದಕ್ಕೆ ಕೈ ಜೋಡಿಸ್ತೀವಿ ಮುಂದಿನ ದಿನಗಳಲ್ಲಿ ಈಗೇನು ನಡೀತಾ ಇದೆ ಆ ಒಂದು ಇದಕ್ಕೆ. ಅವರಿಗೂ ಸಹ ಒಂದು ಏಕಲವ್ಯ ಪ್ರಶಸ್ತಿ ಸಿಗುವಂತಾಗಲಿ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಕ್ರೀಡಾ ಪ್ರೇಮಿಗಳು ಖೋಖೋದವರೇ ಆಗ್ಬೇಕಂತಿಲ್ಲ, ಸುಮಾರು ಕ್ರೀಡೆಗಳಿಗೆ ಈ ಕೆಲವೊಂದು ಮೊನ್ನೆ.
ಯೂನಿವರ್ಸಿಟಿ ಚೈತ್ರ ಮತ್ತು ಗೌತಮು ಮತ್ತು ಸುಮಾರು ಸ್ಟೂಡೆಂಟ್ಸು ಬೇರೆಯವರಿಲ್ಲ, ಬಟ್ ಪ್ರಯತ್ನ ಅಂತೂ ಮುಂದುವರಿಲೇಬೇಕು. ಸೊ ನಿಮ್ಮೆಲ್ಲರ ನಡುವೆ ನಾನು ಇರೋದು ನನಗೆ ನನ್ನ ಸೌಭಾಗ್ಯ ಅನ್ಕೋತೀನಿ. Thank you ನನ್ನ ಇಲ್ಲಿ ಆಹ್ವಾನಿಸೋದಕ್ಕೆ, ನಿಮ್ಮ ಕಾರ್ಯಕ್ರಮದಲ್ಲಿ ಲೈಫ್ಗೆ ಇಂಪಾರ್ಟೆಂಟು ಅಂತ. ಸೊ ಇವಾಗ ಐವತ್ತು ವರ್ಷ ಮೇಲಾಗಿದ್ರು ಇನ್ನೂ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಎಲ್ಲ ಮಕ್ಕಳು ಹೇಳೋದಿಷ್ಟೇ, ಬಟ್ ಬರೀ ಇಲ್ಲಿ ಸ್ಕೂಲ್ ಲೆವೆಲ್ ಆಗಲಿ ಕಾಲೇಜ್ ಲೆವೆಲ್ ಆಡಿ ಬಿಡಬೇಡಿ, ಇದನ್ನ ಲೈಫ್ ಲಾಂಗ್ ಆಗಿ ನಿಮ್ಮ ಜೀವನ ಪೂರ್ತಿ ಒಂದು ಅಭ್ಯಾಸ ಅಂತ ಮಾಡ್ಕೋಬೇಕು. ಗೆಲ್ಲಿ ಸೋಲಿ ಏನು ಸಾಧಿಸ್ಲಿ ಬಿಡಲಿ, sports ಅಂತೂ ನಿಮ್ಮ ಜೀವನದ ಒಂದು ಪುಟ ಆಗಿರಬೇಕು.
ಮೊದಲಿಗೆ ನಾನಿಲ್ಲಿ ಇವತ್ತು ನಿಂತಿದ್ದೀನಿ ಅನ್ನೋದಕ್ಕೆ ಕಾರಣನೇ ಕರ್ನಾಟಕ ರಾಜ್ಯ ಖೋಖೋ ಸಂಸ್ಥೆ ಅಧ್ಯಕ್ಷರು ಲೋಕೇಶ್ವರ್ ಸರ್ ಹಾಗೂ ಸೆಕ್ರೆಟರಿ ಮಲ್ಲಿಕಾರ್ಜುನ್ ಸರ್ ಹಾಗೂ ಎಲ್ಲ ಪದಾಧಿಕಾರಿಗಳಿಗೆ ನಾನು ಧನ್ಯವಾದಗಳನ್ನ ತಿಳ್ಸೋಕೆ ಇಷ್ಟಪಡ್ತೀನಿ.
Thank you.
ಹಾಗೂ ನನ್ನ ಈ ಸಾಧನೆಗೆ ಕಾರಣಕರ್ತರಾದಂತಹ ಮೈಸೂರು ಜಿಲ್ಲಾ ಖೋಖೋ ಸಂಸ್ಥೆಗೆ ಕೃಷ್ಣ ಸರ್, ನಟರಾಜ್ ಸರ್ ಅವರ ಮತ್ತು ಎಲ್ಲ ಪದಾಧಿಕಾರಿಗಳಿಗೂ ನಾನು ಧನ್ಯವಾದಗಳನ್ನ ತಿಳ್ಸೋಕೆ ಇಷ್ಟಪಡ್ತೀನಿ. ಮೊದಲು ನಾವು ಸ್ಕೂಲ್ ಗೇಮ್ಸಿಗೆ ಮಾತ್ರ ಸೀಮಿತವಾಗಿದ್ವಿ, ಯಾವುದೇ ಅಸೋಸಿಯೇಷನ್ ಬಗ್ಗೆ ನಮಗೆ ಗೊತ್ತಿರಲಿಲ್ಲ. ಅವಾಗ ನಟರಾಜ್ ಸರು ನಮ್ಮ ಸೀನಿಯರ್ಸ್ನ ನೋಡ್ಬಿಟ್ಟು ಅವ್ರ ಪರ್ಫಾರ್ಮೆನ್ಸ್ ಎಲ್ಲ ನೋಡ್ಬಿಟ್ಟು ಅಸೋಸಿಯೇಷನ್ಗೆ ಕರ್ಕೊಂಡ್ರು. ಅವರಿಂದ ತುಂಬ ಸಪೋರ್ಟ್ ಸಪೋರ್ಟ್ ಸಿಕ್ಕಿದೆ, ಅವ್ರಿಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೂ ಸುರೇಶ್ ಸರ್ ಕಾವೇರಿ ಕಪಿಲ sports ಕ್ಲಬ್ಗೆ ನಮ್ಮನ್ನ ಹಾಕೊಂಡು ಇವತ್ತು ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಕರ್ನಾಟಕ ರಾಜ್ಯ ಖೋಖೋ ಸಂಸ್ಥೆಗೆ, ಅವ್ರಿಗೂ ಧನ್ಯವಾದಗಳನ್ನ ತಿಳ್ಸೋಕೆ ಇಷ್ಟಪಡ್ತೀನಿ. ಹಾಗೂ ನಾನು ಸೆವೆಂತಲ್ಲಿ ಇರಬೇಕಾದ್ರೆ ದೈಹಿಕ ಶಿಕ್ಷಣ ಪಾಠ ಮಾಡ್ತಿದ್ರು ನಮ್ಮ ಕೋಚ್ ಮಂಜು ಸರ್. ಅವರು ಅವಾಗ ಹೇಳ್ತಿದ್ರು ಶೋಭಾ ನಾರಾಯಣ್ ಮ್ಯಾಮ್ ಬಗ್ಗೆ ಅರ್ಜುನ ಅವಾರ್ಡಿ ಅಂತ ಹೇಳ್ತಿದ್ರು. ಅವ ಅದು ತುಂಬ ಖುಷಿ ಆಗ್ತಿದೆ. ಆ ಮ್ಯಾಮಿಂದ ನಾನು ಇವತ್ತು ಆನರ್ ಪಡ್ಕೊಂಡಿದ್ದೀನಿ ಅಂತಂದರೆ ತುಂಬ ನನ್ನ ಪುಣ್ಯ ಅನಿಸುತ್ತೆ ಅದು. ಹಾಗೆ ಉಷಾ ಹೆಗ್ಡೆ ಮ್ಯಾಮ್ ಹತ್ರ ಕೂಡ ನಾನು ಪ್ರೈಸ್ ತಗೊಂಡಿದ್ದೀನಿ ಮ್ಯಾಮ್, ನಿಮ್ಮ ಹತ್ರ ಕ್ರಾಸ್ ಕಂಟ್ರಿಯಲ್ಲಿ ಫಸ್ಟ್ ಪ್ಲೇಸ್ ತಗೊಂಡಿದ್ದೀನಿ. ಅದು ತುಂಬ ಖುಷಿ ಆಗ್ತಿದೆ. ಇವತ್ತು ಅವರು ಕೂಡ ಮೀಟ್ ಮಾಡಿದ್ದೀನಿ, thank you. ಹಾಗೆ ಈ ಸಾಧನೆಗೆ ಎಲ್ಲ ಕಾರಣಕರ್ತರಾದಂತಹ ನಮ್ಮ ಕೋಚ್ ಮಂಜು ಸರ್ ಅವ್ರಿಗಂತೂ ನಾನು ತುಂಬ ಋಣಿಯಾಗಿರ್ತೀನಿ ಯಾವತ್ತೂ. ಹಾಗೆ ನಮ್ಮ ಅಪ್ಪ ಅಮ್ಮ, ಕುರ್ಬೂರಿನ ಜನತೆಗೆ ನಾನು ಧನ್ಯವಾದಗಳನ್ನ ತಿಳ್ಸಕ್ಕೆ ಇಷ್ಟಪಡ್ತೀನಿ.
ಈ ಒಂದು ಆ, ಸಂದರ್ಭದಲ್ಲಿ ಎಲ್ರಿಗೂ ಧನ್ಯವಾದ ತಿಳಿಸೋಕೆ ಇಷ್ಟಪಡ್ತೀನಿ.
ಹಾಗೂ ಕುರ್ಬೂರು.
ನಿಮ್ಮೆಲ್ಲ ಗಣ್ಯ ವ್ಯಕ್ತಿಗಳಿಂದ ಸನ್ಮಾನ ಪಡೆಯೋದು ಬಹಳ ನಮ್ಮ ಜೀವನದಲ್ಲಿ ಮುಖ್ಯವಾಗಿರುತ್ತೆ. ಈ ಸಾಧನೆ ಮಾಡಬೇಕು ಬೇರೆ ಆ, ರಾಜ್ಯದಲ್ಲಿ ಏನ ಆ, ಪ್ರೋತ್ಸಾಹ ಸಿಗ್ತಿದೆ, ಅದಕ್ಕಿಂತ ಜಾಸ್ತಿ ಪ್ರೋತ್ಸಾಹ ನಮ್ಮ ರಾಜ್ಯದಲ್ಲಿ ಸಿಗ್ತಾ ಸಿಗ್ತಾ ಇರೋದು ಬಹಳ ಆ, ಖುಷಿಯಾದ ಸಂದರ್ಭ ಮತ್ತು ನಮಗೆ ಹೆಮ್ಮೆ ಹೆಮ್ಮೆ ಕೊಡ್ತಾ ಇದೆ. ನಿಮ್ಮೆಲ್ಲ ಗಣ್ಯರ ಮಧ್ಯೆ ನಮಗೆ ಸನ್ಮಾನ ಸಲ್ಲಿಸಿದ್ದು ನಮ್ಗೆ ಬಹಳ ಪರ್ಸ್ನಲಿ ತುಂಬ ಖುಷಿ ಇದೆ. ಮತ್ತು ಇವತ್ತು ಖೋಖೋ ಆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವರ್ಲ್ಡ್ ಕಪ್ವರೆಗೂ ಬಂದಿದೆ ಮತ್ತು ಒಲಿಂಪಿಕ್ಸ್ಗೆ ಕೂಡ ಆ್ಯಡ್ ಆಗ್ತಿದೆ. ಈಗೇನು ಬಂದಿದ್ದೀರಾ ಸ್ಕೂಲ್ ಮಕ್ಕಳು, ನೀವೆಲ್ಲ ಖೋಖೋನ ನಾವು ನೀವು ಇನ್ನೂ ಹೆಚ್ಚು ಹೆಚ್ಚಾಗಿ ಆಡಿ ಖೋಖೋ ಅಖಿಲಂತಿಯ ನೀವು ಕೂಡ ನಮ್ಮ ಸ್ಥಾನದಲ್ಲಿ ನಿಲ್ಬೋದು. ಖೋಖೋನು ಯಾವ ಸ್ಪೋರ್ಟ್ಸ್ಗಿಂತ ಕಡಿಮೆ ಇಲ್ಲ. ನಾವು ಹೇಗೆ ಬೇರೆ ದೇಶದ ಸ್ಪೋರ್ಟ್ಸ್ನ ಅಕ್ಸೆಪ್ಟ್ ಮಾಡಿ ಒಲಿಂಪಿಕ್ಸಲ್ಲಿ ಪಾರ್ಟಿಸಿಪೇಷನ್ ಮಾಡ್ತಿದ್ದೀವೋ ಹಾಗೆ ನಮ್ಮ ಸ್ಪೋರ್ಟ್ಸು ಕೂಡ ಕಬಡ್ಡಿ ಆಗಿರ್ಬೋದು, ಖೋಖೋ, ಹೀಗೆ ಯೋಗ, ನಾಲ್ಕೈದು sports ಎರಡು ಸಾವಿರದ ಮೂವತ್ತಾರು ಒಲಿಂಪಿಕ್ಸಲ್ಲಿ ಆ್ಯಡ್ ಆಗಿದೆ. ಸೊ ಖಂಡಿತ ನೀವೆಲ್ಲರೂ ಅದರಲ್ಲಿ ಪಾರ್ಟಿಸಿಪೇಷನ್ ಮಾಡೋ ಒಬ್ಬ ಆಟಗಾರರಾಗಿರಬೇಕು, ಆಟಗಾರ್ತಿ ಆಗಿರಬೇಕು ಅಂತ ಹೇಳೋದು ನನ್ನ ಅಭಿಲಾಷೆ. ಯಾವುದೇ ಕಾರಣಕ್ಕೂ sports ಖೋಖೋ ಕ್ರೀಡೆ ಯಾರು ಕೈ ತಗೊಂತಿದ್ದೀರಾ ಅವ್ರಿಗೆ ನಾವು ಸ್ಫೂರ್ತಿ ಆಗಬೇಕು ಅನ್ನೋದು ನಮ್ಮ ಖೋಖೋ ಸ್ಟಾರ್ಟ್ ಆದಾಗಿಂದ ಒಂದು ಅಭಿಲಾಷೆ. ಇವಾಗ ನಿಮ್ಮ ಮುಂದೆ ನಾವಿದ್ದೀವಿ, ಇದು ಇಲ್ಲೇ ನಿಲ್ಲಬಾರ್ದು. ನಮ್ಮ ರಾಜ್ಯಕ್ಕೆ ಆಗಲಿ ನಮ್ಮ ದೇಶಕ್ಕೆ ಆಗಲಿ ಒಂದು ಉತ್ತಮ ರೀತಿಯಲ್ಲಿ ಹೆಸರು ನೀವು ಕೂಡ ತರಬೇಕು, ನಮ್ಮ ರೀತಿ ನೀವು ಬೆಳಿಬೇಕು ನಾನು ಹೇಳೋದು ನಮ್ಮ ಅಭಿಲಾಷೆ. ಈ ಸಂದರ್ಭದಲ್ಲಿ ನಾವು ಈ ಹಂತಕ್ಕೆ ಬೆಳೆಯೋಕ್ಕೆ ನಮ್ಗೆ ಸಹಾಯಕರ್ತರಾಗಿರೋಂಥ ನಮ್ಮ ರಾಜ್ಯ ಖೋಖೋ ಸಂಸ್ಥೆ ಮತ್ತು ನಮ್ಮ ಯಂಗ್ ಪೈಲಟ್ sports ಕ್ಲಬ್ ಮತ್ತು ಭಾರತ ರಾಜ್ಯ ಸಂಸ್ಥೆ ಹಾಗೂ ನನ್ನ ಕೋಚ್ ಕುಮಾರ್, ನಮ್ಮ ತಂದೆ ತಾಯಿಯವರಿಗೆ ಎಲ್ಲರೂ ನಾವು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ನನ್ನ ಧನ್ಯವಾದ.
ಅಭಿಮನ್ಯು ತನ್ನ ಚಕ್ರವ್ಯೂಹವನ್ನು ರಕ್ಷಣೆ ಮಾಡಿಕೊಳ್ಳುವಾಗ ಈ ಖೋಖೋ ಆಟದ ಮಾದರಿಯನ್ನು ಬಳಸ್ತದಂತೆ. ಖೋಖೋದ ಮೂಲ ಮಹಾಭಾರತದಲ್ಲಿ ರೆಫರ್ ಆಗ್ತದೆ. ಅಭಿಮನ್ಯು ಖೋಖೋದ ತಂತ್ರಗಳನ್ನು ಬಳಸಿ ಯುದ್ಧ ರಕ್ಷಣಾ ತಂತ್ರವನ್ನು ಮಾಡದ ಅಂತಕ್ಕಂಥದ್ದು. ಆನಂತರ ರಥಚಕ್ರಗಳ ಆಟ, ಇಂತಹ ದೇಶೀಯ ಕ್ರೀಡೆ, ಈ ಕ್ರೀಡೆಯಲ್ಲಿ ಅಪ್ರತಿಮ ಸಾಧನೆಯನ್ನು ಮಾಡಿರ್ತಕ್ಕಂತಹ ಮಕ್ಕಳುಗಳು ಹೇಳಿ ಕೇಳಿ ತಮಗೆ ಗೊತ್ತಿರಲಿ, ನೂರ ನಲವತ್ತು ಕೋಟಿ ಇರ್ತಕ್ಕಂಥ ಈ ದೇಶದಲ್ಲಿ ಕ್ರೀಡೆಗೆ ಕೊಟ್ಟಿರ್ತಕ್ಕಂತಹ ಆದ್ಯತೆ ಅತ್ಯಂತ ಕಳಪೆ, ಕಡಿಮೆ. ಅದನ್ನು ನೀವು ಒಲಿಂಪಿಕ್ ಕ್ರೀಡಾ ಚಿನ್ನದ ಮೆಡಲ್ಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ. ಆರು ಏಳು ಮೂರು ಒಂದು ಎರಡು ತಗೊಳ್ತಾರೆ. ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಡ್ಜೆಟ್ನಲ್ಲಿ ಕೇಂದ್ರ ಸರ್ಕಾರ ಕ್ರೀಡಾ ಖಾತೆಗೆ ಕೊಟ್ಟಿರ್ತಕ್ಕಂಥ ಹಣ ಮೂರು ಸಾವಿರದ ಐನೂರ ತೊಂಬತ್ತು ಮತ್ತು ಮೂರು ಸಾವಿರದ ಐನೂರ ತೊಂಬತ್ತು ಕೋಟಿ ರೂಪಾಯಿ. ಮೂರು ಸಾವಿರದ ಐನೂರ ತೊಂಬತ್ತು ಕೋಟಿ ರೂಪಾಯಿ ಕ್ರೀಡಾ ಇಲಾಖೆ ಕೊಟ್ಟಿರ್ತಕ್ಕಂಥ ಗೌರ್ಮೆಂಟ್ ಆಫ್ ಇಂಡಿಯಾದ ಬಡ್ಜೆಟ್ ಅಲೋಕೇಶನ್. ಇನ್ನು ಕರ್ನಾಟಕ ಸರ್ಕಾರದ ಬಗ್ಗೆ ಮಾತನೇ ಆಡ್ಬೇ ಆಗಬೇ ಆಡಬೇಕಾದ ಅಗತ್ಯ ಇಲ್ಲ. ಕುರುಬೂರು ಗ್ರಾಮ ಅದು ಖೋಖೋ ಗ್ರಾಮ, ಹೌದಾ ಶಾಂತಕುಮಾರ್ಜಿ? ಒಂದು ಇಪ್ಪತ್ತು ಮಕ್ಕಳು ಅಲ್ಲಿ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಖೋಖೋ ಆಟಗಾರರಿದ್ದಾರೆ. ಅಲ್ಲಿ ಸರ್ಕಾರದ ವತಿಯಿಂದ ಒಂದು ತರಬೇತಿ ಕೇಂದ್ರವನ್ನು ತೆಗಿಲಿಕ್ಕೆ ನಮ್ಮ ಸರ್ಕಾರ ಮನಸ್ಸು ಮಾಡೋದಿಲ್ಲ. ಟಿ ನರಸೀಪುರದಲ್ಲಿ ಅಥವಾ ಯಾವುದೇ ತಾಲೂಕಿನಲ್ಲಿ ನನ್ನ ಅನುಭವದಲ್ಲಿ ಸುಸಜ್ಜಿತವಾದ ಯಾವುದೇ ಕ್ರೀಡಾಂಗಣಗಳಿಲ್ಲ. ಮೈಸೂರು ನಗರದಲ್ಲಿಯೂ ಕೂಡ ಯಾವುದೇ ಬಡಾವಣೆಯಲ್ಲಿ ಪಾರ್ಕ್ಗಳಿದ್ದಾವೆ ವಿನಃ ಕ್ರೀಡಾಂಗಣಗಳಿಲ್ಲ. ಮಕ್ಕಳು ಆಟ ಆಡೋದನ್ನು ಕಲಿಯೋದು ಹೇಗೆ, ಆಸಕ್ತಿ ಬೆಳೆಸ್ಕೊಳ್ಳೋದು ಹೇಗೆ? ಆದ್ರಿಂದ ಈಗಾಗಲೇ ತಮಗೆ ಗೊತ್ತಿದೆ, ಕರ್ನಾಟಕ ಸರ್ಕಾರದವರು ಸರ್ಕಾರದವರು ಕೇವಲ ಕೇವಲ ಐದು ಲಕ್ಷ ರೂಪಾಯಿಗಳನ್ನು ಕೊಟ್ಟು ಕೈ ತೊಳ್ಕೊಂಡ್ರು.
ಆಯ್ತಾ?
ಅವರು ತಮ್ಮ ವಿದ್ಯಾಭ್ಯಾಸವನ್ನು ಮಾಡಿದ್ದಾರೆ. ವಿದ್ಯಾಭ್ಯಾಸದ ಜೊತೆಗೆ ಈ ದೇಶಕ್ಕೆ ಕೀರ್ತಿ ತರುವಂಥ ಕೆಲಸವನ್ನು ಮಾಡಿದ್ದಾರೆ. ಬಹಳ ಒಂದು ಬಹಳ ಮೆಚ್ಚುಗೆ ವಿಚಾರ ಅಲ್ಲ ಇದು, ಬಹಳ ಬಹಳ ಒಂದು ದೊಡ್ಡ ಸಾಧನೆ. ಸಾಧನೆ ಮಾಡಬೇಕು ಅಂದರೆ ಸಾಮಾನ್ಯ ವಿಚಾರ ಅಲ್ಲ. ಅದಕ್ಕೆ ಎಷ್ಟು ವರ್ಷಗಳ ಕಾಲ ತಮ್ಮ ಬದುಕನ್ನ ತ್ಯಾಗ ಮಾಡ್ತಾರೆ, ಅದು ಬಹಳ ಮುಖ್ಯವಾದ ವಿಚಾರ. ಅವ್ರ ಜೊತೆಯಲ್ಲಿ ಇನ್ನೂ ಕೂಡ ನೂರಾರು ಜನ ಯುವಕರು ಯುವತಿಯರು ಸಾಧನೆ ಮಾಡ್ತಾ ಇದ್ದಾರೆ. ಈಗಾಗಲೇ ನಮ್ಮೂರಿನ ಸುಮಾರು ಕೆಲವೊಂದು ಯುವಕರು ಇದರಲ್ಲೇ ಕೆಲಸವನ್ನು, ಸರ್ಕಾರಿ ಕೆಲಸವನ್ನು ಕೂಡ ಪಡ್ಕೊಂಡಿದ್ದಾರೆ, ನಾಲ್ಕೈದು ಜನ. ಅದ್ರ ಜೊತೆಗೆ ಸುಮಾರು ನಾನೂರ ಹತ್ತು ಪದಕಗಳನ್ನು ಪಡೆದಿದ್ದಾರೆ. ಕುರುಬೂರು ಗ್ರಾಮದಲ್ಲಿ ಖೋಖೋ ಇಂದ ನಾನೂರ ಹತ್ತು ಪದಕಗಳನ್ನು ಪಡೆದಿದ್ದಾರೆ ಅಂತ ಹೇಳಿದ್ರೆ ಇದು ಸಾಧಾರಣ ವಿಚಾರ ಅಲ್ಲ. ಅದರ ನಡುವೆ ಚೈತ್ರನಿಗಿಂತ ಮುಂದೆ ಕೆಲವು ಯುವಕರು ರಾಷ್ಟ್ರ ಮಟ್ಟದಲ್ಲಿ ಆಟವನ್ನು ಮಾಡಿ ಈಗಾಗಲೇ ಬೇರೆ ಬೇರೆ ಇಲಾಖೆಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ಬಹಳಷ್ಟು ಜನ ಯುವಕರು ಯುವತಿಯರು ಇಲ್ಲಿ ಬಂದಿದ್ದಾರೆ. ಅವರು ಕೂಡ ಇದೇ ರೀತಿಯ ಅವಕಾಶ ಸಿಕ್ಕಾಗ ಅದನ್ನು ಅರ್ಥ ಸಮರ್ಪಕವಾಗಿ ಬಳಸಿಕೊಳ್ಳಿ ಅನ್ನುವಂಥ ಒಂದು ಆಶಾಭಾವನೆಯನ್ನು ನಾನು ಅನ್ನುವಂಥ ವಿಚಾರವನ್ನ ನಿಮ್ಮ ಮುಂದೆ ಇಡಲಿಕ್ಕೆ ನಾನು ಬಯಸ್ತೇನೆ. ಆದರೂ ಕೂಡ ನಮ್ಮ ಸಮಿತಿಯವರು ಒಪ್ಪೋದಾದರೆ ಎಲ್ಲ ಸಮಿತಿಯ ಮುಖಂಡರು ಈ ವಿಚಾರದಲ್ಲಿ ಮುಖ್ಯಮಂತ್ರಿಗಳನ್ನ ಮೈಸೂರು ಬಂದಾಗ ಭೇಟಿ ಮಾಡಿ ಚರ್ಚೆ ಮಾಡಲಿಕ್ಕೆ ನಾನು ಅವಕಾಶವನ್ನು ಮಾಡಿಕೊಡ್ತೇನೆ. ತಾವೆಲ್ಲ ಒಪ್ಪೋದಾದರೆ ಮೈಸೂರಲ್ಲಾರು ಮಾಡೋಣ, ಬೆಂಗಳೂರಲ್ಲಾರು ಮಾಡೋಣ. ಈ ವಿಚಾರದ ಬಗ್ಗೆ ಮರುಪರಿಶೀಲನೆ ಮಾಡಿ ಅವರಿಗೆ ಬೇಕಾದಂಥ ಒಂದು ಸರ್ಕಾರಿ ಹುದ್ದೆ, ಈಗಾಗಲೇ ಗೌತಮ್ ಅವರು ಸರ್ಕಾರಿ ಹುದ್ದೆಯಲ್ಲಿದ್ದಾರೆ, ಅದರಿಂದ ಒಂದು ಉನ್ನತ ಶ್ರೇಣಿಯ ಸರ್ಕಾರಿ ಹುದ್ದೆಯನ್ನ ಈ ಯುವತಿ ಮುಂದಿನ ದಿನಗಳಲ್ಲಿ ಅವರ ಜೀವನ ಪೂರ್ತಿ ಕೊಕ್ಕೋಡ್ನಲ್ಲಿ ಇರಬೇಕಾದಂಥ ಸನ್ನಿವೇಶ ಇರೋದ್ರಿಂದ ಅವರಿಗೆ ಒಂದು ಉತ್ತಮವಾದ ಅವಕಾಶ ಅಂದರೆ ಸರ್ಕಾರಿ ಹುದ್ದೆ. ಸರ್ಕಾರಿ ಹುದ್ದೆ ಕೊಟ್ಟರೆ ಅವರು ನಿಜವಾಗ್ಲೂ ಕೂಡ ಒಳ್ಳೆಯ ಜೀವನವನ್ನು ಮಾಡ್ಕೊಂಡು ಇರ್ಬೋದು. ಆ ದಿಕ್ಕಲ್ಲಿ ಸರ್ಕಾರಕ್ಕೆ ಗಮನ ಸೆಳೆದು ಆ ಕೆಲಸವನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ನಾವು ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳ್ತಾ.
ಏನು ಅವರ ಕುಟುಂಬದ ವರ್ಗದವರು ಬಡತನದಿಂದ ಆ ಒಂದು ಎಜುಕೇಶನ್ ಮಾಡಿಸಿದ್ದಾರೆ. ಆ ಕುಟುಂಬ ವರ್ಗದವರಿಗೆ ನಾವೆಲ್ಲರೂ ಕೂಡ ಸರ್ಕಾರಕ್ಕೆ ಒತ್ತಾಯ ಮಾಡೋಣ ಒತ್ತಾಯ ಮಾಡೋಣ. ಕ್ರೀಡಾಪಟುಗಳಿಗೆ ಒಂದು ನಿವೇಶನವನ್ನು ಕೊಡುವಂಥ ಅವಕಾಶ ಸರ್ಕಾರದಲ್ಲಿದೆ. ಮೈಸೂರು ನಗರದಲ್ಲಿ ಒಂದು ನಿವೇಶನವನ್ನು ಕೂಡ ಸರ್ಕಾರ ಅವರಿಗೆ ಒದಗಿಸಿಕೊಟ್ರೆ ಕೊಡಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ ಮಾಡೋಣ. ಕೊಟ್ಟಾಗ ಅವರ ಕುಟುಂಬ ಮತ್ತು ಅವರ ಯುವತಿ ಒಂದು ಜೀವನ ಪೂರ್ತಿ ಖೋಖೋನಲ್ಲಿ ಮಾದರಿಯ ನಡೆಯನ್ನು ಅನುಸರಿಸಲಿಕ್ಕೆ ಅನುಕೂಲ ಆಗ್ತದೆ ಅನ್ನುವಂಥ ವಿಚಾರವನ್ನು ಕೂಡ ಸರ್ಕಾರದ ಗಮನವನ್ನು ಸೆಳೆಯೋಣ. ಅದರ ಜೊತೆಗೆ ಏನು ಇವತ್ತು ಸಾಧಾರಣ ವಿಚಾರ ಅಲ್ಲ, ಇಡೀ ವಿಶ್ವಕ್ಕೆ ಒಂದು ಸಂದೇಶವನ್ನು ಕೊಟ್ಟಂತ ಯುವತಿಯ ಹೆಸರಿನಲ್ಲಿ ಏನು ಏಕಲವ್ಯ ಅಂತ ಹೇಳ್ತಾ ಇದ್ದಾರೆ, ಅದೇ ರೀತಿ ಚೈತ್ರನ ಹೆಸರಿನಲ್ಲಿ ಅಥವಾ ಗೌತಮ್ ಹೆಸರಿನಲ್ಲಿ ಒಂದು ಸರ್ಕಾರ ಒಂದು ಯೋಜನೆಯನ್ನು ಜಾರಿಗೆ ತಂದು ಪುರಸ್ಕಾರ ಕ್ರೀಡಾಪಟುಗಳಿಗೆ ಇವರ ಹೆಸರಿನಲ್ಲೇ ಪ್ರತಿ ವರ್ಷ ಪುರಸ್ಕಾರ ನೀಡುವಂತ ಒಂದು ಯೋಜನೆಯನ್ನು ಕೂಡ ಜಾರಿಗೆ ತರಲಿ ಅನ್ನುವಂಥ ಒತ್ತಾಯವನ್ನು ಕೂಡ ಸರ್ಕಾರಕ್ಕೆ ಮಾಡಲಿಕ್ಕೆ ನಮ್ಮ ಎಲ್ಲ ಸಮಿತಿಯವರು ಯೋಚನೆಯನ್ನು ಮಾಡಿ ಸರ್ಕಾರದ ಗಮನವನ್ನು ಸೆಳೆಯೋಣ ಅನ್ನುವಂಥ ಮಾತನ್ನ ಹೇಳ್ತಾ, ಇವತ್ತು ಬಹಳ ಅರ್ಥಗರ್ಭಿತವಾದಂಥ ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನು ಸರಳವಾಗಿ ಆಚರಣೆ ಮಾಡಿದ್ದೀವಿ. ಬಹಳಷ್ಟು ಜನ ಈ ಕಾರ್ಯಕ್ರಮಕ್ಕೆ ಭಾಗಿಗಳಾಗ್ಲಿಕ್ಕಾಗಿಲ್ಲ, ಯಾಕೆ ತರಾತುರಿನಲ್ಲಿ ನಾವು ಸಭೆ ಮಾಡಿ ತುಂಬ ವಿಳಂಬ ಆದರೆ ಪ್ರಯೋಜನ ಆಗೋದಿಲ್ಲ.